ನಮಸ್ತೆ ಎಲ್ರಿಗೂ ಕೂಡ. ಆ, ಚಿಕ್ಕೋಡಿ ಭಾಗದಲ್ಲಿ ಸೊ ನಾವು ಇವತ್ತಿದ್ದೀವಿ. ಮೋ ಇವರಿಗೆ ಆ, ನೋಡ್ತಿರ್ಬೋದು, ಹದಿನೈದು ವರ್ಷದಿಂದ ಶುಗರ್ ಅನ್ನುವಂಥದ್ದಿತ್ತು. ಸೊ ಕಂಪ್ಲೀಟಾಗಿ ಶು ಏನಪ್ಪ ಅಂದರೆ ಇನ್ಸುಲಿನನ್ನು ತಗೋತಾ ಇದ್ರು. ಸೊ ಎಷ್ಟೋ ದವಾಖಾನೆ ತೋರಿಸಿದ್ರು ಕೂಡ ನಿಮಗೆ ಶುಗರ್ ಕಡಿಮೆ ಆಗೋದಿಲ್ಲ ಅಂತ ಹೇಳಿದರು. ಎಸ್, ಇವಾಗ ಅದ್ಭುತವಾದಂಥ ರಿಸಲ್ಟ್ ಬಂದಿರುವಂಥದ್ದು. ಮೂರು ತಿಂಗಳಿಂದ ಆ, ನಮ್ಮ ಪ್ರಾಡಕ್ಟ್ ಆದಂಥ ಸೊ ವೆಲ್ನೆಸ್ ಪ್ರಾಡಕ್ಟನ್ನು ನಾವು ಕೊಡ್ತಾ ಇದ್ದೀವಿ. ಆ, ಕರೆಲ ಜ್ಯೂಸ್ ಇರ್ಬೋದು, ಪ್ರೋಟೀನ್ ಪೌಡ್ರ್ ಇರ್ಬೋದು ಆ್ಯಂಡ್ ಗ್ಲೂಕೋ ಹೆಲ್ತನ್ನು ನಾವು ಇವತ್ತು ಇವರಿಗೆ ಸಜೆಷನ್ ಮಾಡಿರುವಂಥದ್ದು. ಸೊ ಮೂರು ತಿಂಗಳಿಂದ ಕಂಪ್ಲೀಟಾಗಿ ಡಾಕ್ಟ್ರು ಕೂಡ ಇವತ್ತು ಇನ್ಸುಲಿನನ್ನು ಬಂದ್ ಮಾಡಿದ್ದಾರೆ. ಸೊ ಅಂಥ ಒಂದು ಅದ್ಭುತವಾದಂಥ ಪ್ರಾಡಕ್ಟ್ಗಳು ನಮ್ಮಲ್ಲಿದ್ದಾವ. ಎಸ್, ಅವ್ರಿಗೆ ಏನು ಅನಿಸ್ತೈತಿ ಅನ್ನುವಂಥದ್ದನ್ನು ಎಸ್ ಅವ್ರಿಗೆ ಕೇಳೋಣ. ಅಮ್ಮ, ನಿಮಗೆ ಹದಿನೈದು ವರ್ಷದಿಂದ ಶುಗರ್ ಇತ್ತು.
ಹಾಂ ರೀ, ಇತ್ತಲ್ರಿ.
ಡಾಕ್ ಹಾಂ ಡಾಕ್ಟ್ರ್ ಕಡೆ ಎಷ್ಟೊತ್ತು ನೀವು ತೋರಿಸ್ಕೊಂಡ್ ಬಂದಿರಿ?
ತೋರಿಸ್ತೇನ್ರಲ್ಲ.
ಹಾಂ, ಏನು ಹೇಳಿದ್ರಿ ನಿಮಗೆ?
ಈಗ ಕಮ್ಮಿ ಆಗೋಲ್ಲ, ಇವು ಖಾಯಮ ನೀವು ಗುಳಿಗೆ ಔಷಧ ಇವು, ಹಾಂ, ಹೇಳ್ಯಾರ.
ಕಾಯಂ ಗುಳ್ಗಿ ಗುಳ್ಗೆ ಔಷಧ ತಗೋಬೇಕಂತ ಬಂದ್ ಮಾಡ್ಬೇಡ ಅಂತ ಅಂದಿದ್ರು.
ಇನ್ಸುಲನ್ ಒಟ್ಟು ಬಂದ್ ಮಾಡಬೇಡ ತಂದಿರ್ರಿ. ಹಾಂ, ಅಂದಿರ್ರಿ.
ಇವಾಗ ನಮ್ಮ ಪ್ರಾಡಕ್ಟ್ ತಗೊಳಗಿಂದ ನಿಮ್ಗೆ ಏನು ಅನ್ಸ?
ಹ್ಞೂ. ಈಗ ನನಗೂ ಎಲ್ಲ ಇದು ಹೆಲ್ತು ಎಲ್ಲ ಚಲೋ ಅನ್ಸ್ತೈತ್ರಿ ಮಾಡ್ಕೈತಿ, ಹಾಂ ರೀ.
ಚಲೋ ಅನ್ಸಕತೈತ್ರಿ. ಇವಾಗ ನಿಮಗೆ ಇನ್ಸ್
ಕೆಲಸ ಅನ್ಕಯನ ಯಾವಾಗ ಬ್ಯಾಸ್ರ ಬಂದಾಗ ಜರ ಕುಂಡತೇನ್ರಿ, ಕಾಯಂ ಮಾಡ್ಕೋತ ಮಾಡ್ಕೋತಿದ್ದೇನ್ರಿ.
ಹಾಂ, ಈಗ ಇನ್ಸುಲಿನ್ ಬಂದ್ ಮಾಡಿರಿ.
ಹಾಂ, ಮಾಡೀನ್ರಿ.
ಹಾಂ, ಇವಾಗ ಏನು ಅನ್ಸಕತೈತ್ರಿ?
ಈಗ ಏನಿಲ್ರಿ, ಈಗೆಲ್ಲ ಬರೋಬ್ಬರಿ ಐತ್ರಿ.
ಬರಬರ ಐತ್ರಿ, ಆರಾಮದಿರಿ?
ಹಾಂ ರೀ. ಹಾಂ, ಆರಾಮದೇನ್ರಿ.
ಎಸ್ ಡಿಯರ್ ಚಾಂಪಿಯನ್ಸ್, ನೋಡ್ಬೋದು, ಆ, ಪ್ರತಿಯೊಂದು ಪ್ರಾಡಕ್ಟ್ ಕೂಡ ನಮ್ಮಲ್ಲಿ ವೆಲ್ನೆಸ್ ಪ್ರಾಡಕ್ಟ್ಗಳು ಇದೇ ರೀತಿ ಅದಾವ. ಕಂಪ್ಲೀಟ್ ಆಗಿ ಆ, ಮೊನ್ನೆ ನಾವು ಚೆಕ್ ಮಾಡಿದಾಗ, ಸೊ ಡಾಕ್ಟ್ರು ಚೆಕ್ ಮಾಡಿದಾಗ ಊಟಕ್ಕಿಂತ ಮುಂಚೆ ಒನ್ ಟ್ವೆಂಟಿ ಫೈವ್ ಬಂದಿರುವಂಥದ್ದು, ಊಟ ಆದಮೇಲೆ ಎರಡು ನೂರ ಐವತ್ತು ಬಂದಿರುವಂಥದ್ದು. ಸೊ ಅದ್ಭುತವಾದಂಥ ರಿಸಲ್ಟ್ ಇರುವಂಥ ಪ್ರಾಡಕ್ಟ್ ಅದಾವ. ಆ, ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ಕೊಳ್ಳೋಣ. ಸಾಕಷ್ಟು ಜನ ಇವಾಗ ಶುಗರಿಂದ ಪ್ರಾಡಕ್ಟನ್ನ ಇಂಗ್ಲೀಷ್ ಮೆಡಿಸಿನನ್ನು ತಗೊಂಡು ಅವರ ಆರೋಗ್ಯನ ಹಾಳು ಮಾಡ್ಕೋತಾ ಇದ್ದಾರೆ. ಸೊ ನಮ್ಮ ಪ್ರಾಡಕ್ಟನ್ನು ಪ್ರತಿಯೊಬ್ಬರಿಗೂ ಕೂಡ ರೀಚ್ ಮಾಡೋಣ, ಅವರ ಆರೋಗ್ಯನ ಉಳಿಸೋಣ ಅಂತ ಹೇಳ್ತೀನಿ. ಸೊ ಧನ್ಯವಾದಗಳು ಎಲ್ರಿಗೂ ಕೂಡ.